Hi, hello, welcome to Javagal Saviruchi Bhagya's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಂಪ್ರದಾಯಿಕ ಸಿಹಿ ತಿನಿಸು ಎರಿಯಪ್ಪನ ತಗೊಂಡ್ ಬಂದಿದ್ದೀನಿ. ತಡ ಮಾಡೋದ್ ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು 1 ಕಪ್ ಅಷ್ಟು ಅಕ್ಕಿನ ಹಿಂದಿನ ದಿನನೇ ನೆನ್ಸಿಡ್ತಾ ಇದ್ದೀನಿ. ಅಕ್ಕಿನ ಒಂದ್ 2-3 ಸತಿ ಚೆನ್ನಾಗಿ ತೊಳೆದು ನೆನ್ಸಿಡ್ಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಒಂದ್ 1/4 ಕಪ್ ಅಷ್ಟು ಕಡಲೆಬೇಳೆ ಕೂಡ ಹಿಂದಿನ ದಿನನೇ ನೆನ್ಸಿಟ್ಕೊಳ್ಳೋಣ. 1 ಕಪ್ ಅಕ್ಕಿಗೆ 1/4 ಕಪ್ ಅಷ್ಟು ಕಡಲೆಬೇಳೆ. ಮಿನಿಮಮ್ ಅಂದ್ರೂ ಒಂದ್ 4 to 5 hours ನೆನೆಲೇಬೇಕು. ಈಗ ಇದನ್ನ ನೆಂದಿರೋಂತ ಅಕ್ಕಿ ಕಡಲೆಬೇಳೆನ ಒಂದ್ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದ್ 3ರಿಂದ 4 ಏಲಕ್ಕಿ ಹಾಕೊಳ್ತಾ ಇದೆ. ಇದನ್ ಮೊದ್ಲಿಗೆ ತರ್ತರಿಯಾಗಿ ರುಬ್ಕೊಂಡ್ ಬರೋಣ. ಹಾಗೆ 1 ಕಪ್ ಅಕ್ಕಿ ಅಳತೆ ಒಂದ್ ಪಚ್ಚ ಬಾಳೆಹಣ್ಣ, ಹಣ್ಣಾಗಿರೋಂತ ಬಾಳೆಹಣ್ಣ ಸೇರಿಸ್ಕೊಳ್ತಾ ಇದೀವಿ. ಹಾಗೇನೆ 1 ಕಪ್ ಅಷ್ಟು ಬೆಲ್ಲ, ಒಂದ್ 1/4 ಕಪ್ ಅಷ್ಟು ತೆಂಗಿನಕಾಯಿ ತುರಿ. ಇದಿಷ್ಟುನುವೆ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ಇದನ್ನ ಒಂದ್ ಬೌಲಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದ್ 1/4 ಕಪ್ ಅಷ್ಟು ಗೋಧಿ ಹಿಟ್ಟನ್ನ ತಗೊಂಡಿದೆ. ಈಗಿದು ಗಂಟಿಲ್ದೆ ಇರೋ ತರ ನೀಟಾಗಿ ಕಲಸ್ಕೊಳ್ಬೇಕಾಗತ್ತೆ. ಗೋಧಿ ಹಿಟ್ಟೆಲ್ಲ ಹಾಕಿ ಕಲಸಿದಾದ್ಮೇಲೆ ಒಂದ್ 2 ಅವರ್ಸ್ ನಾವು ಇದನ್ನ ನೆನೆಯೋದಕ್ಕೆ ಅಂತಾನೆ ಬಿಟ್ಬಿಡ್ಬೇಕು. ನಾವು ರಾತ್ರಿ ಅಕ್ಕಿ ನೆನ್ಸಿರ್ತೀವಿ, ಬೆಳಿಗ್ಗೆ ರುಬ್ಕೊಂಡು ಗೋಧಿ ಹಿಟ್ಟು ಹಾಕಿ ಕಲ್ಸ್ಕೊಂಡಿದ್ದಾದ್ಮೇಲೆ 2 ಅವರ್ ನೆನ್ಸಿಟ್ಟು ನಾವ್ ಇದನ್ನ ಕರಿಬೇಕಾಗತ್ತೆ. ನೋಡಿ, ಒಂದ್ 2 ಅವರ್ ನೆಂದಿದೆ. ಈಗ ನಾನು ಕರಿಯೋದಕ್ಕೆ ಅಂತ ಎಣ್ಣೆ ಇಟ್ಕೊಳ್ತಾ ಇದ್ದೀನಿ. ಎಣ್ಣೆ ಮೊದ್ಲಿಗೆ ಚೆನ್ನಾಗಿ ಕಾಯಿಸ್ಕೊಂಡ್ ಬಿಡ್ಬೇಕು. ಅದಾದ್ಮೇಲೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಈ ತರ ಸೌಟಲ್ಲಿ ಹಾಕ್ಬೇಕಾಗತ್ತೆ. ಮೀಡಿಯಂ ಫ್ಲೇಮ್ ಅಲ್ಲೇನೆ ಇದನ್ನ ಬೇಯಿಸ್ಕೊಳ್ಬೇಕು. ನೋಡಿ, ನೋಡ್ ನೋಡ್ತಾನೆ ಇದು ಪೂರಿ ತರ ಉಬ್ಬತ್ತೆ. ಎಣ್ಣೆ ಸ್ವಲ್ಪ ಸ್ವಲ್ಪನೇ ಮೇಲ್ಮೇಲೆ ಹಾಕೊಂಡು ಎರಡ್ ಸೈಡುನುವೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಹುರ್ಕೊಳ್ಬೇಕಾಗತ್ತೆ. ಇದನ್ನ ಒಂದ್ 2 ದಿನ ಇಟ್ಕೊಂಡ್ ಬೇಕಾದ್ರೂ ತಿನ್ಬೋದು. ತುಂಬಾನೇ ಸಾಫ್ಟ್ ಆಗಿರತ್ತೆ, ತುಂಬಾನೇ ಟೇಸ್ಟಿ ಆಗಿರತ್ತೆ. ಕಡೆ ಇದನ್ನ ವಿಶೇಷವಾಗಿ ದೀಪಾವಳಿ ಹಬ್ಬಕ್ಕೆ ಅಂತಾನೆ ಮಾಡ್ತಾರೆ. ತುಂಬಾನೇ ಈಸಿ ರೆಸಿಪಿ, ಖಂಡಿತ ಎಲ್ರು ಒಂದ್ಸತಿ ಟ್ರೈ ಮಾಡಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಲೈಕ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೇನೆ. Thank you.